ಗೆಳೆಯರೆ, ಪುನರ್ವಿ ಎಜು ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಗಂಗೆಯು ತನಗೆ ಹುಟ್ಟಿದ ಮಕ್ಕಳನ್ನ ನೀರಿಗೆ ಎಸೆದದ್ದು ಯಾಕೆ ಎಂಬುದನ್ನ ತಿಳ್ಕೊಂಡಿದ್ವಿ. ಕೊನೆಯಲ್ಲಿ ಒಬ್ಬನೇ ಮಗ ಬದುಕುಳಿತಾನೆ. ಆ ಮಗನೇ ದೇವದ್ರಥ. ಮುಂದೆ ಈ ದೇವದ್ರಥ ಭೀಷ್ಮನಾಗ್ತಾನೆ. ಗೆಳೆಯರೆ, ಅಷ್ಟಕ್ಕೂ ದೇವದ್ರಥ ಭೀಷ್ಮನಾಗಿದ್ದು ಹೇಗೆ? ತಾನು ಮದುವೆ ಆಗದೆ ಬ್ರಹ್ಮಚಾರಿಯಾಗಿ ಇರೋದಕ್ಕೆ ಕಾರಣವಾದ್ರೂ ಏನು? ಭೀಷ್ಮನ ತಂದೆ ಶಂತ ಮಹಾರಾಜ ಮಾಡಿದ ತಪ್ಪಾದ್ರೂ ಏನು? ಈ ಎಲ್ಲ ಮಾಹಿತಿಯನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೇವೆ. ಗೆಳೆಯರೆ, ಗಂಗೆ ದೇವದ್ರಥ ಅಂದ್ರೆ ಭೀಷ್ಮನನ್ನ ಕರೆದುಕೊಂಡು ಹೊರಟು ಹೋದ್ಮೇಲೆ ಈ ಕಡೆ ಶಂತ ಮಹಾರಾಜ ಒಬ್ಬಂಟಿಗನಾಗ್ತಾನೆ. ಹೀಗೆ ವಾಯುವಿಹಾರಕ್ಕಾಗಿ ಶಂತನು ಗಂಗಾ ತೀರದಲ್ಲಿ ಸಂಚರಿಸ್ತಾ ಇದ್ದಾಗ ಅಲ್ಲೊಬ್ಬ ಸುಂದರ ಯುವಕ ಈತನ ಕಣ್ಣಿಗೆ ಬೀಳ್ತಾನೆ. ಆದರೆ ಆ ಯುವಕನೇ ತನ್ನ ಮಗ ಎಂಬುದು ಶಂತನಿಗೆ ಗೊತ್ತಾಗ್ಲಿಲ್ಲ. ಆದರೆ ದೇವದ್ರಥನ ತೇಜಸ್ಸನ್ನ ನೋಡಿದ ಶಂತ ಮಹಾರಾಜ ಆ ಸುಂದರ ಯುವಕನನ್ನ ನೋಡ್ತಾ ನಿಂತ್ಕೊಬಿಡ್ತಾನೆ. ಆಗ ಗಂಗಾದೇವಿ ಪ್ರತ್ಯಕ್ಷಳಾಗಿ ಬಂದು ತನ್ನ ಗಂಡನ ಜೊತೆ ಮಾತಾಡ್ತಾ ನಿಲ್ತಾಳೆ. ಅಷ್ಟಕ್ಕೂ ಬಹಳ ವರ್ಷಗಳ ನಂತರ ಭೇಟಿಯಾದ ಶಂತ ಮಹಾರಾಜ ಮತ್ತು ಗಂಗಾದೇವಿ ಏನ್ ಮಾತಾಡ್ತಾ ಇದ್ರು? ವೀಕ್ಷಕರೇ, ಗಂಗಾದೇವಿ ಪ್ರತ್ಯಕ್ಷಳಾಗಿ ಬಂದು, ಮಹಾರಾಜ, ಈತ ನಿಮ್ಮ ಪುತ್ರ, ಮುಂದೆ ಬಹಳ ಪರಾಕ್ರಮಿಯಾಗಿ ಎಲ್ಲೆಡೆ ಪ್ರಖ್ಯಾತಿಯನ್ನು ಹೊಂದುತ್ತಾನೆ, ನಮ್ಮ ಮಗನನ್ನ ಕರೆದುಕೊಂಡು ಹೋಗಿ ಎಂದು ಹೇಳಿ ಗಂಗಾದೇವಿ ಮಾಯವಾಗೋಗ್ತಾಳೆ. ಇತ್ತ ಶಂತನು ಬಹಳ ಖುಷಿಯಿಂದ ತನ್ನ ಮಗನನ್ನ ರಾಜ್ಯಕ್ಕೆ ಕರ್ಕೊಂಡು ಬಂದು ಯುವರಾಜನನ್ನಾಗಿ ಮಾಡಿ ಮುಂದಿನ ರಾಜ್ಯದ ವಾರಸುದಾರನನ್ನಾಗಿಸುತ್ತಾನೆ. ಆದರೆ ಶಂತನು ಮತ್ತೊಬ್ಬಳನ್ನ ನೋಡಿ ಮೋಹಿಸಿ ಮದುವೆಯಾಗಬೇಕೆಂದುಕೊಳ್ಳುತ್ತಾನೆ. ಇದು ದೇವದ್ರಥ ಅಂದರೆ ಭೀಷ್ಮನಿಗೆ ಮುಳುವಾಗುತ್ತಾ ಅಥವಾ ಇಲ್ವಾ? ಹೀಗೆ ಒಂದು ದಿನ ಶಂತನು ಯಮುನಾ ನದಿ ತೀರದಲ್ಲಿ ವಾಯುವಿಹಾರ ಮಾಡುತ್ತಿದ್ದಾಗ ಎಲ್ಲಿಂದಲೋ ದಿವ್ಯ ಸುಗಂಧ ಪರಿಮಳ ಅವನ ಮೂಗಿಗೆ ಬಡಿಯುತ್ತೆ. ಹರರೆ, ಏನಿದು ಸುಗಂಧ ಪರಿಮಳ ವಾಸನೆ ಅಂತ ಹೇಳ್ಬಿಟ್ಟು ಅದೇ ದಿಕ್ಕಿನ ಕಡೆಗೆ ಹೋಗಿ ನೋಡಿದಾಗ ಶಂತನಿಗೆ ಒಬ್ಬ ಸುಂದರ ಯುವತಿ ಕಣ್ಣಿಗೆ ಬೀಳ್ತಾಳೆ. ಆ ಅಮೋಘ ಸುಂದರಿಯನ್ನ ಕಂಡ ಶಂತ ಮಹಾರಾಜನಿಗೆ ಆಕೆಯನ್ನ ಮದುವೆಯಾಗಬೇಕು ಎಂದೆನಿಸಿ ಆ ರೂಪವತಿಯ ಹತ್ರ ಮಾತನಾಡಿದಾಗ ಆಕೆ ನನ್ನ ತಂದೆಯ ಜೊತೆ ಮಾತನಾಡಿ ನಾನು ನಿಮ್ಮನ್ನ ಮದುವೆಯಾಗಲು ಒಪ್ಪುತ್ತೇನೆ ಎಂದು ಹೇಳುತ್ತಾಳೆ. ಅಷ್ಟಕ್ಕೂ ಆ ರೂಪವತಿ ಯಾರಂದ್ರೆ ಆಕೆಯೇ ಸತ್ಯವತಿ.
ಸತ್ಯವತಿ ಹೇಳಿದಂತೆ ಶಂತ ಮಹಾರಾಜ ಸತ್ಯವತಿಯ ತಂದೆ ದಾಶರಾಜನ ಹತ್ತಿರ ಹೋಗಿ ತನ್ನ ಆಸೆಯನ್ನ ಹೇಳಿಕೊಳ್ತಾನೆ. ಆಗ ದಾಶರಾಜ, ನಿಮಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೋದಕ್ಕೆ ನನಗೆ ಅಭ್ಯಂತರ ಏನೂ ಇಲ್ಲ, ಆದರೆ ನನ್ನ ಒಂದು ಕೋರಿಕೆಯನ್ನ ನೀವು ಈಡೇರಿಸಿದ್ರೆ ನಿಮಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾನೆ. ಅಷ್ಟಕ್ಕೂ ದಾಶರಾಜನ ಕೋರಿಕೆ ಏನಾಗಿತ್ತು? ಶಂತ ಮಹಾರಾಜ ದಾಶರಾಜನ ಕೋರಿಕೆಯನ್ನ ಈಡೇರಿಸ್ತಾನ? ವೀಕ್ಷಕರೇ, ದಾಶರಾಜ ತನ್ನ ಮಗಳನ್ನ ಮದುವೆ ಮಾಡಿಕೊಟ್ಟ ನಂತರ ನನ್ನ ಮಗಳಿಗೆ ಹುಟ್ಟುವ ಮಗನೇ ನಂತರ ರಾಜನಾಗಬೇಕು, ಅದಕ್ಕೆ ನೀವು ಒಪ್ಪೋದಾದ್ರೆ ನೀವು ನನ್ನ ಮಗಳನ್ನ ಮದುವೆ ಆಗಬಹುದು ಅಂತ ಹೇಳ್ತಾನೆ. ದಾಶರಾಜನ ಕೋರಿಕೆಯನ್ನ ಕೇಳಿದ ತಕ್ಷಣ ಏನು ಉತ್ತರ ಕೊಡೋದೆಂದು ತೋಚದೆ ತನ್ನ ಹಿರಿಯ ಮಗ ದೇವವ್ರತನಿಗೆ ಅನ್ಯಾಯ ಮಾಡಿ ಈ ಮದುವೆ ಆಗೋದು ಬೇಡ ಎಂದು ತನ್ನ ರಾಜ್ಯಕ್ಕೆ ವಾಪಸ್ಸಾಗ್ತಾನೆ. ಆದರೆ ಸತ್ಯವತಿಯ ಸುಂದರ ರೂಪ ಶಂತನ ಹೃದಯದಲ್ಲಿ ನೆಲೆಯಾಗಿ ನಿಂತಿರುತ್ತೆ. ತನ್ನ ಪ್ರೀತಿಯನ್ನ ಯಾರಿಗೂ ಹೇಳದೆ ಮನಸ್ಸಲ್ಲೇ ದುಃಖ ಪಡ್ತಾ ಇರ್ತಾನೆ. ಇದನ್ನ ಗಮನಿಸಿದ ದೇವವ್ರತನು ಶಂತ ಮಹಾರಾಜನ ಸಾರಥಿಯನ್ನ ಭೇಟಿ ಮಾಡಿ ನಡೆದ ವೃತ್ತಾಂತವನ್ನೆಲ್ಲ ತಿಳಿದುಕೊಳ್ತಾನೆ. ನಂತರ ದೇವವ್ರತ ಸತ್ಯವತಿಯ ತಂದೆ ದಾಶ ಮಹಾರಾಜನನ್ನ ಭೇಟಿ ಮಾಡಿ ನಿಮ್ಮ ಮಗಳನ್ನ ನನ್ನ ತಂದೆಗೆ ಕೊಡಬೇಕು ಅಂತ ಕೇಳ್ಕೊಳ್ತಾನೆ. ಆಗ ದಾಶ ಮಹಾರಾಜ ಮಾತಾಡ್ತಾ ಹೇಳ್ತಾನೆ, ನಿನ್ನ ತಂದೆ ಬಂದು ನನ್ನ ಮಗಳನ್ನ ಮದುವೆ ಆಗೋದಕ್ಕೆ ಕೇಳಿದ್ರು, ಆದರೆ ನನ್ನ ಕೋರಿಕೆಯನ್ನ ಈಡೇರಿಸಲಾರದೆ ಹಾಗೇನೆ ವಾಪಸ್ ಹೊರಟೋದ್ರು. ಈಗ ನೀನು ಬಂದಿದ್ದೀಯ, ನನ್ನ ಕೋರಿಕೆ ಇಷ್ಟೇ, ಈಗಾಗಲೇ ನೀನು ಯುವರಾಜನಾಗಿದ್ದೀಯ. ನಿನ್ನ ತಂದೆ ನನ್ನ ಮಗಳನ್ನ ಮದುವೆಯಾದ ನಂತರ ನನ್ನ ಮಗಳಿಗೆ ಹುಟ್ಟುವ ಮಗನೇ ರಾಜನಾಗಬೇಕೆಂದು ನನ್ನ ಕೋರಿಕೆ, ಆದರೆ ನೀನು ಜ್ಯೇಷ್ಠ ಪುತ್ರನಿರುವಾಗ ಇದು ಅಸಾಧ್ಯ ಎಂದು ಹೇಳುತ್ತಾನೆ. ವೀಕ್ಷಕರೇ, ದಾಶರಾಜನ ಮಾತುಗಳನ್ನ ಕೇಳಿದ ತಕ್ಷಣ ದೇವವ್ರತ ಅಂದ್ರೆ ಭೀಷ್ಮ ಹೇಳಿದ್ದು ಏನು ಗೊತ್ತಾ? ಈ ಪ್ರಪಂಚದಲ್ಲಿ ನಿನ್ನಂತಹ ಮಹನೀಯ ಯಾರೂ ಇಲ್ಲ ಎಂದು ದಾಶ ಮಹಾರಾಜ ಹೇಳಿದ್ದೇಕೆ? ಅಷ್ಟಕ್ಕೂ ದೇವವ್ರತ ಮಾಡಿದ್ದೇನು? ದಾಶ ಮಹಾರಾಜ್ರೆ, ನಿಮ್ಮ ಮಗಳಿಗೆ ಹುಟ್ಟಿದ ಮಗನೇ ರಾಜನಾಗ್ತಾನೆ, ನನಗೆ ಯಾವ ರಾಜ್ಯವೂ ಬೇಡ, ಇದಕ್ಕೆ ಸೂರ್ಯಚಂದ್ರರು ಪಂಚಭೂತಗಳೇ ಸಾಕ್ಷಿ ಎಂದು ದೇವವ್ರತನು ಹೇಳಿದಾಗ ದಾಶ ಮಹಾರಾಜ ಹೇಳ್ತಾನೆ, ನಿನಗೆ ಮದುವೆಯಾದ ಮೇಲೆ ನಿನ್ನ ಮಕ್ಕಳು ಬಂದು ರಾಜ್ಯವನ್ನ ಕೇಳಬಹುದು, ಧರ್ಮಶಾಸ್ತ್ರದ ಪ್ರಕಾರ ಅವರೇ ರಾಜ್ಯಕ್ಕೆ ವಾರಸುದಾರರಾಗ್ತಾರೆ. ನೀವೇನೋ ಮಾತು ಕೊಟ್ಟಿದ್ದೀರಾ, ಆದರೆ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನ ನಡೆಸಿಕೊಡ್ತಾರೆಂಬ ನಂಬಿಕೆ ಏನಿದೆ ಅದೇ ನನಗೆ ಸಂದೇಹ ಅಂತ ಹೇಳ್ತಾನೆ. ದಾಶರಾಜನ ಪ್ರಶ್ನೆಯನ್ನ ಕೇಳಿದ ದೇವವ್ರತ, ನಾನು ಮದುವೆಯನ್ನೇ ಮಾಡ್ಕೊಳ್ಳೋದಿಲ್ಲ, ಆ ಜನ್ಮ ಬ್ರಹ್ಮಚಾರಿಯಾಗೇ ಉಳಿಯುವೆ, ಇದೇ ನನ್ನ ಶಪಥ, ಸರಿತಾನೇ ಎಂದ. ಆ ಪ್ರತಿಜ್ಞೆ ಕೇಳಿ ಅವಾಕ್ಕಾದ ದಾಶರಾಜ ಇಂತಹ ಮಹನೀಯ ಪ್ರಪಂಚದಲ್ಲಿ ಎಲ್ಲಿಯಾದರೂ ಉಂಟೆ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾನೆ. ಆಗ ದೇವವ್ರತನ ಮಾತುಗಳನ್ನ ಕೇಳಿಸಿಕೊಂಡ ದೇವತೆಗಳು ಆಹಾ ಭೀಷ್ಮ ಭೀಷ್ಮ ಎಂದು ಕರೆಯುತ್ತಾರೆ. ನಂತರ ಆತನ ಮೇಲೆ ಹೂವುಗಳನ್ನು ಸುರಿದು ಭೀಷಣವಾದ ಪ್ರತಿಜ್ಞೆಯನ್ನ ಮಾಡಿದ್ದರಿಂದ ದೇವವ್ರತ ಮುಂದೆ ಭೀಷ್ಮನಾಗ್ತಾನೆ. ಹಾಗೆ ನಂತರ ದಾಶರಾಜನು ತನ್ನ ಮಗಳನ್ನ ಕರೆದುಕೊಂಡು ಬಂದು ಶಂತ ಮಹಾರಾಜನಿಗೆ ಮದುವೆಯನ್ನು ಮಾಡಿಸ್ತಾನೆ. ವೀಕ್ಷಕರೇ, ಎಲ್ಲ ಮಕ್ಕಳು ತಂದೆ ತಾಯಿಯ ಕನಸನ್ನ ಈಡೇರಿಸುವಂತಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.